ಪೀಠಾಧಿಪತಿ ಶ್ರೀ ಸಿದ್ದರಾಮಾನಂದಪುಲ ಶ್ರೀಗಳ ನೇತೃತ್ವದಲ್ಲಿ ಕುರುಬರನ್ನ ಎಸ್ಟಿಗೆ ಸೇರ್ಪಡೆ ಮಾಡಬೇಕು ಅಂತ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮದು ನ್ಯಾಯೋಚಿತ ಹೋರಾಟ. ಶ್ರೀಗಳು ಗಿರಿಜಿಲ್ಲೆಯ ಶಹಾಪುರ ನಗರದ ಕರ್ನಾಟಕ ಪ್ರದೇಶಗೊಂಡ ಸಂಘದ ನೇತೃತ್ವದಲ್ಲಿ ಕುರುಬರನ್ನ ಎಸ್ಟಿಗೆ ಸೇರಿಸಬೇಕು ಅಂತ ಆಗ್ರಹಿಸಿ ನಗರದ ಸಿಬಿ ಕಮಾನದಿಂದ ಬಸವೇಶ್ವರ ವೃತ್ತದವರೆಗೆ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಉಮಾಕಾಂತ ಹಳೆ ಮೂಲಕ ಪ್ರಧಾನಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯ ನೇತೃತ್ವ ವಹಿಸಿದ ತಿಂತಣಿಯ ಕನಕಗುರುಪೀಠದ ಮಠಾಧಿಪತಿ 38ನೇ ಸಿದ್ದರಾಮಾನಂದಪುರಿ ಶ್ರೀಗಳು ಮಾತನಾಡಿ, ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕು. ಸಮುದಾಯದ ಎಸ್ಟಿ ಹಕ್ಕಿಗಾಗಿ ನಡೆಸುತ್ತಿರುವ ಹೋರಾಟ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಶೈಕ್ಷಣಿಕ ಮತ್ತು ಸಾಮಾಜಿಕ ನ್ಯಾಯ ಪಡೆಯುವ ನ್ಯಾಯಯುತ ಹೋರಾಟವಾಗಿದೆ. ಸುಳ್ಳು ಜಾತಿ ಪ್ರಮಾಣ ಪತ್ರ ಆದರೆ ನಾವು ಸಂಚಾರಗೊಂಡ ಪರ್ಯಾಯ ಪದವೇ ಅಂತ ಹೇಳಿದ್ರು. ಡಾಕ್ಟರ್ ಅಧ್ಯಕ್ಷ ಡಾಕ್ಟರ್ ಭೀಮಣ್ಣ ಮೇಟಿ, ದೇವರಾಜ ಅರಸ, ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿಗಳಾಗಿದ್ದಾಗ ಕುರುಬರನ್ನ ಎಸ್ಸಿ ಎಸ್ಟಿಗೆ ಸೇರಿಸಲು ಕೇಂದ್ರಕ್ಕೆ ಶಿಫಾರಸು ಮಾಡಲಾಗಿತ್ತು. ಆ ಎಲ್ಲ ಹಿರಿಯ ಮುಖಂಡ ಶರಣಸಲಪ್ಪ ದೂರ ಮಾತನಾಡಿ, 1950ರಲ್ಲಿ ನಮಗೆ ಎಸ್ಟಿಗೆ ಸೇರ್ಪಡೆಯಾಗಿರುವ ಬಿರಾದಾರ್ ಅವಕಾಶ ಇತ್ತು. 23 ವರ್ಷಗಳಲ್ಲಿ 2 ಬಾರಿ ಕೇಂದ್ರಕ್ಕೆ ಶಿಫಾರಸು ಆದರೂ ನಮಗೆ ನ್ಯಾಯ ದೊರಕಿಲ್ಲ ಅಂತ ಕಳವಳ ವ್ಯಕ್ತಪಡಿಸಿದ್ರು. ಇನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯ ಅಮತಪ್ಪ ಮಾತನಾಡಿದ್ರು. Mallikarjuna Malikeri, NKS TV4, Shahapur.
10 ವರ್ಷಗಳಿಂದ ಮಾಡ್ತಾ ಬಂದಿರೋದು. ಅನೇಕ ಸಲ ಬಹುಶಃ ನೀವು ಕರಪತ್ರಗಳನ್ನು ಕೊಟ್ಟಿದ್ದಾರೆ ನಿಮಗೆ. ಅದರಲ್ಲಿ ಎಲ್ಲ ಇದುವರೆಗೂ ದಿಢೀರವಾಗಿ ಇವತ್ತೇನು ಶಾಪುರ ರೋಡಿಗೆ ಬಂದವರಲ್ಲ ನಾವು. 30 ವರ್ಷಗಳಿಂದ ಏ ಬಿಡ್ರು, 30 ವರ್ಷಗಳಿಂದ ಈ ಸತತವಾಗಿ ಈ ST ಮೀಸಲಾತಿಯ ಒಂದು ಹೋರಾಟ ಬೀದಿಗೆ ಬಂದು ಹೋರಾಟ ಮಾಡಿಲ್ಲ. ಆದರೆ ಸರ್ಕಾರದ ಲೆವೆಲ್ನಲ್ಲಿ ಮಂತ್ರಿಗಳ ಒಂದು ಮಟ್ಟದಲ್ಲಿ ಅನೇಕ ಸಲ ಡೆಲ್ಲಿಗೆ ಹೋಗೋದ್ರ ಮೂಲಕ ಈ ಒತ್ತಾಯಗಳನ್ನ ಮಾಡ್ತಾ ಬಂದಿದ್ದಾರೆ.
ಫೆಬ್ರವರಿ 1935ನೇ ಇಸ್ವಿದಾಗ ಗೊಂಡ್ರೆ ST ಅಂತ ಗೆಜೆಟ್ ನಲ್ಲಿ ಇದೆ. ಸೆಂಟ್ರಲ್ ಗೆಜೆಟ್ನಾಗನ ಅದ, ಕೇಂದ್ರ ಸರ್ಕಾರದ ಗೆಜೆಟ್ನಾಗನ ಅದ. ನಂಬರ್ 1, 1950ರದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅದರಲ್ಲಿ ಮೆನ್ಷನ್ ಮಾಡ್ಯಾರ. ನಾವು ಡುಕ್ ಬಿದ್ದ ಸಲಾಗಿ ಇದು ಹಿಂಗ್ ನಿಂತದ, ನೀವು ಡುಕ್ ಬೀಳ್ಬಾಡ್ರಿ, ಎದ್ದೇಳ್ರಿ ಅಂತ ಸ್ವಾಮೀಜಿ ಅವರು ನಮಗ ಬೆನ್ನತ್ತಾರ. ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೂ ಕೂಡ ಅವ್ರು ಹೊರಗೆ ಬರಬಾರ್ದು ಅಂತದ್ರದನ್ನು ಅವರು ನಮಗಿಂತ ಸಣ್ಣ ಹುಡುಗರಾದಂಗ ವಯಸ್ಸಿನರಾದಂಗ ಆಗಿ ನಮಗೆಲ್ಲ ದುಂಬಲ್ಲತ್ತದಕ್ಕ ಇವತ್ತ ಮರಿಗೌಡ್ರಾಗಲಿ, ಅಮತ್ಯಪ್ಪ ಸಾವ್ಕಾರ ಆಗಲಿ, ಬಸವರಾಜಪ್ಪ ಗೌಡ.
ಶಾಖೆ ಶಾಪುರ್ ವತಿಯಿಂದ ಇವತ್ತು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ 2014ರಲ್ಲಿ ನಮ್ಮ ಗೊಂಡ ಕುರುಬರನ್ನ ಎಸ್ಟಿಗೆ ಸೇರಿಸ್ಬೇಕಂತ ತಿಳ್ಕೊಂಡು ಎಸ್ಟಿಗೆ ಸೇರಿಸ್ಬೇಕಂತ ತಿಳ್ಕೊಂಡು ಇವತ್ತು ಏನಂತಂದ್ರೆ 2014ರಲ್ಲಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮಾಹಿತಿಯನ್ನ ಕಳಿಸಿದೆ. ಆದರೆ ಕೇಂದ್ರ ಸರ್ಕಾರದವರು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಆ ವಿಳಂಬ ನೀತಿಯನ್ನು ಅನುಸರಿಸುವುದನ್ನು ಖಂಡಿಸಿ ಗುಲ್ಬರ್ಗ, ಯಾದಗಿರಿ ಮತ್ತು ಬೀದರ್ 3 ಜಿಲ್ಲೆಯ ತಾಲೂಕಿನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಈ ಭಾಗದ ಸಚಿವರು, ಸಂಸದರು ಮತ್ತು ರಾಜ್ಯ ಸರ್ಕಾರದ ಶಾಸಕರು ಎಲ್ಲರೂ ಸೇರಿ ಈ ನಮ್ಮ ಕುರುಬರೇ ಗೊಂಡ್ರು, ಗೊಂಡ್ರೆ ಕುರುಬರು ಅನ್ನೋದನ್ನ ನಮಗೆ ಎಸ್ಟಿಯಲ್ಲಿ ಸೇರಿಸಿ ನಮಗೆ ನ್ಯಾಯವನ್ನು ಒದಗಿಸ್ಬೇಕಂತ ಈ ಪ್ರತಿಭಟನೆ ಮೂಲಕ ಅವರಿಗೆ ಸಂದೇಶವನ್ನು ರವಾನಿಸ್ತಾ ಇದ್ದೇವೆ. ನಾನು ಡಾಕ್ಟರ್ ಭೀಮಣ್ಣ ಮೇಟಿ, ತಾಲೂಕಾ ಸಂಘದ ಅಧ್ಯಕ್ಷರು. ಹೋಗಿ ಹೋರಾಟದ ಬಗ್ಗೆ ತಿಳುವಳಿಕೆ ಹೇಳಿ ಪ್ರತಿಯೊಬ್ಬರು ಹೋರಾಟದಲ್ಲಿ ಭಾಗವಹಿಸಬೇಕಂತ ಮನವರಿಕೆ ಮಾಡಿಕೊಟ್ಟಂತೆ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದರೆ ಮೊಟ್ಟ ಮೊದಲಿಗೆ.